ಗದಗ ಜಿಲ್ಲೆ ರೋಣ ಪಟ್ಟಣದ ಎನ್‌ಪಿಎಸ್ ರದ್ದುಗೊಳಿಸಿ ಏಳನೇ ವೇತನ ಜಾರಿಗೊಳಿಸಲು ಸರ್ಕಾರ ಮುಂದಾಗಬೇಕು ಅಂತ ಜಗದೀಶ್ ಬಾಮಡಿವಾಳರ ಹೇಳಿಕೆಯೊಂದನ್ನು ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಹಾಗೂ ವೃಂದ ಸಂಘಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರ ಉಪಸ್ಥಿತಿಯಲ್ಲಿ ಮಾನ್ಯ ಶಾಸಕರಾದ ಜಿಎಸ್ ಪಾಟೀಲ್ ಅವರಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಏಳನೇ ವೇತನವನ್ನು ಜಾರಿಗೊಳಿಸುವುದು ಹಾಗೂ ಶಿಕ್ಷಕರ, ವಿವಿಧ ಇಲಾಖೆಯ ನೌಕರರ ವೇತನವನ್ನು ಆಯೋಗದ ಸೌಲಭ್ಯಗಳು ಜಾರಿಗೊಳಿಸಲು ಮನವಿಯನ್ನು ಮಾಡಿಕೊಂಡರು. ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಜಗದೀಶ್ ಬಾಮಡಿವಾಳರ್, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ರೋಣ ತಾಲೂಕು ಅಧ್ಯಕ್ಷರಾದ ವೈಡಿ ಗಾಣಿಗೇರ್, ನೌಕರರ ಸಂಘದ ಖಜಾಂಚಿಯಾದ ಜಿಎಸ್ ಮೌನೆರ, ಪ್ರಧಾನ ಕಾರ್ಯದರ್ಶಿಗಳಾದ ಎಸ್ಜಿ ದಾನಪ್ಪ ಗೌಡರ್, ಸಹ ಕಾರ್ಯದರ್ಶಿ ಎಡಿ ನದಾಫ್, ರಾಜ್ಯ ಪರಿಷತ್ ಸದಸ್ಯರು ರಾಮರೆಡ್ಡಿ ಎಲ್ ರೆಡ್ಡರ, ಉಪಾಧ್ಯಕ್ಷರಾದ ರಂಗಪ್ಪ ಮಾದರ, ಪ್ರಧಾನ ಕಾರ್ಯದರ್ಶಿ ಸಿಕೆ ಕೇಸರಿ, ಉಪಾಧ್ಯಕ್ಷರಾದ ಶ್ರೀಮತಿ ಬಿಎಸ್ ಖ್ಯಾತನ್ ಹಾಗೂ ವಿವಿಧ ಇಲಾಖೆಯ ನಿರ್ದೇಶಕರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಎನ್‌ಪಿಎಸ್ ಸರ್ವ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಶಾಸಕರಿಗೆ ಸನ್ಮಾನವನ್ನು ಮಾಡಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ವೃಂದ ಸಂಘಗಳ ಎಲ್ಲ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳ
ನೌಕರದಾರ ಸಂಘ ಅಂದ್ರೆ ಒಂದಲ್ಲ, ಟೀಚರ್ಸ್ ಬೇರೆ.
ಈ ಹಿಂದೆ ಇರ್ತಕ್ಕಂಥ ರಾಜ್ಯ ಸರ್ಕಾರಗಳು ಯಾವುದೇ ರೀತಿಯನ್ನ ಭರವಸೆಯನ್ನ ಕೊಟ್ಟಿಲ್ಲ ನಮಗೆ NPS ರದ್ದು ಮಾಡ್ತೀವಿ ಅಂತ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು NPS ರದ್ದನ್ನ ಮಾಡ್ತೀವಿ ಅಂತೇಳಿ ತಮ್ಮ ಪ್ರಣಾಳಿಕೆಯಲ್ಲಿ ಸೇರಿಸಿಕೊಂಡು ಆ ನಿಟ್ಟಿನಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡಿದ್ದಾರೆ. ಆದಷ್ಟು ಬೇಗ ಆ ಸಮಿತಿಯ ವರದಿಯನ್ನು ಪಡೆದುಕೊಂಡು ನಮಗೆ ಎಲ್ಲ ಬೇಡಿಕೆಗಳನ್ನ ರಾಜ್ಯ ಸರ್ಕಾರ ಈಗಾಗಲೇ ತಾವು ನೀಡಿರ್ತಕ್ಕಂಥ ಭರವಸೆಗಳನ್ನ ಈಡೇರಿಸಿದ್ದಾರೆ. ಯಾವುದೇ ಮಹಿಳಾ ಶಕ್ತಿ ಯೋಜನೆ ಆಗಲಿ, ಇನ್ನು ಮತ್ತೊಂದು ವಿದ್ಯುತ್ ಯೋಜನೆ ಆಗಲಿ, ಎಲ್ಲವನ್ನೂ ಕೂಡ ಈಡೇರಿಸಿದ್ದಾರೆ. ಕೊನೆಗೆ ಉಳಿದಿರೋದು ನಮ್ಮದೊಂದೇ ಯೋಜನೆ. ಅವರು ಕೊಟ್ಟ ಪ್ರಣಾಳಿಕೆಯಲ್ಲಿ ನೀಡಿರ್ತಕ್ಕಂಥ ಒಂದು ಭರವಸೆ ಯೋಜನೆ NPS ರದ್ದು ಮಾಡಿ ಹಳೆಯ ಪಿಂಚಣಿ ವ್ಯವಸ್ಥೆಯನ್ನ ಮರುಸ್ಥಾಪನೆಯನ್ನ ಮಾಡುವ ಯೋಜನೆ. ಆದಷ್ಟು ಬೇಗ ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಆ ಒಂದು ಯೋಜನೆಯನ್ನ ಜಾರಿಗೆ ತರಬೇಕು, ಹಳೆ ಪಿಂಚಣಿ ಯೋಜನೆಯನ್ನ ಜಾರಿಗೆ ತರಬೇಕೆಂದು ನಾವು ಬೇಡಿಕೆಯನ್ನ ನಮ್ಮ ಶಾಸಕರ ಮೂಲಕವಾಗಿ ಇಡ್ತಾ ಇದ್ದೀವಿ. ಈ ಹಿಂದೆ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ 2017ರಲ್ಲಿ ಕೇವಲ 8 ತಿಂಗಳಲ್ಲಿ ವೇತನ ಆಯೋಗದ ವರದಿಯನ್ನು ಪಡೆದುಕೊಂಡು 30% ಫಿಟ್ಮೆಂಟ್ ಮಾಡಿದಂತಹ ಕೀರ್ತಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಸಲ್ಲುತ್ತದೆ. ಅದೇ ರೀತಿಯಾಗಿ ಈಗ ರಾಜ್ಯ ಸರ್ಕಾರ ಏಳನೇ ವೇತನದ ಆಯೋಗ ರಚನೆಯಾಗಿ 13 ತಿಂಗಳಾಗಿದೆ. ಆದಷ್ಟು ಬೇಗ ವರದಿಯನ್ನು ಪಡೆದುಕೊಂಡು ಮಧ್ಯಂತರ ಪರಿಹಾರದ 17% ಜೊತೆಗೆ ಇನ್ನೂ 23% ಸೇರಿಸಿ 40% ಫಿಟ್ಮೆಂಟ್ ಮಾಡಿ ನಮಗೆ ವೇತನವನ್ನ ಪರಿಷ್ಕರಣೆ ಮಾಡಬೇಕು ಅಂತ ಹೇಳಿ, ಅನುಷ್ಠಾನಗೊಳಿಸಬೇಕು ಅಂತ ಹೇಳಿ ರಾಜ್ಯ ಸರ್ಕಾರದಲ್ಲಿ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಇನ್ನೊಂದು ಮಹತ್ವದ ಯೋಜನೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ. ಯಾವುದೇ ನೌಕರರಿಗೆ ಫ್ರೀ ಟ್ರೀಟ್ಮೆಂಟ್ ಆಗಲಿ ಅನ್ನೋ ಉದ್ದೇಶದಿಂದ ರಾಜ್ಯ ಸರ್ಕಾರದ ಬೇಡಿಕೆ ಇತ್ತು. ಸಿದ್ದರಾಮಯ್ಯ ಸಾಹೇಬರು ಈ ಯೋಜನೆಗೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಸಾಧ್ಯ ಆದಷ್ಟು ಅದನ್ನ ಆದಷ್ಟು ಬೇಗ ಈ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ಜಾರಿಗೆ ತರಬೇಕೆಂದು ಹೇಳಿ ಈ ಮೂರು ಬೇಡಿಕೆಗಳನ್ನ ನಮ್ಮ ನೌಕರ ಸಂಘದ ಅಧ್ಯಕ್ಷರ ಹಾಗೂ ವೃಂದ ಸಂಘದ ಅಧ್ಯಕ್ಷರ ಪರವಾಗಿ ಸನ್ಮಾನ್ಯ ಶಾಸಕರಿಗೆ, ನೌಕರರ ವಿಷಯವಾಗಿ ಸಹೃದಯವನ್ನು ಹೊಂದಿರತಕ್ಕಂಥ ಶಾಸಕರಿಗೆ ಮನವಿಯನ್ನ ಸಲ್ಲಿಸುತ್ತಿದ್ದೇವೆ.